ಕಾನೂನಿನ ಪ್ರಕಾರ ಆ ಜಾಗವನ್ನು ಮುಟ್ಟುಗೋಲು ಹಾಕಬೇಕಾಗಿತ್ತು. ನಿತ್ಯ ನಿರಂತರವಾಗಿ ಗೋಹತ್ಯೆ ಆಗ್ತದೆ, ಗೋ ಕಳ್ಳತನ, ಇಲ್ಲಿ ಅಕ್ರಮ ಕಸಾಯಿಖಾನೆಗಳಿವೆ. ನಾವು ಒಂದು ವಾರದೊಳಗೆ ಆರೋಪಿಗಳನ್ನು ಬಂಧಿಸ್ತೇವೆ ಅಂತ ನಿಲ್ಲಿಸುವುದಿಲ್ಲ ಅಂತ ಆದ್ರೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾರ್ಯಕರ್ತರೇ ನೇರವಾಗಿಯೇ ಅದನ್ನು ನಿಲ್ಲಿಸುವಂತ ಕೆಲಸವನ್ನು ಮಾಡ್ತಾರೆ, ಮುಂದಿನ ದಿನಗಳೇ ಮಾಡ್ತಾರೆ. ಹಿಂದೂಗಳನ್ನು ಧರ್ಮಭ್ರಷ್ಟರು ಮಾಡಬೇಕು ಎಂಬ ಉದ್ದೇಶದಿಂದ ಇವತ್ತು ಮುಸಲ್ಮಾನರು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಕಳೆದ ಹದಿನೈದು ದಿನಗಳ ಹಿಂದೆ ಆ ಮೃತ್ಯುಂಜಯ ನದಿಯ ನದಿಯಲ್ಲಿ ನದಿಯ ಹೊಳೆ ಬದಿಯಲ್ಲಿ ಗೋವಿನ ರುಂಡ ಮತ್ತು ತ್ಯಾಜ್ಯಗಳನ್ನು ತಂದು ಹಾಕಿದಂಥ ಘಟನೆಗಳು ನಡೆದಿತ್ತು. ಕೂಡಲೇ ಇಲ್ಲಿಯ ಸ್ಥಳೀಯ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು, ಬಜರಂಗದಳದ ಕಾರ್ಯಕರ್ತರು ಪೊಲೀಸ್ ಠಾಣೆಗೆ ದೂರನ್ನು ನೀಡ ನೀಡಲಾಗಿತ್ತು. ಅನಂತರ ಯಾವುದೇ ಆರೋಪಿಗಳ ಪತ್ತೆ ಆಗಿರಲಿಲ್ಲ, ಯಾರು ಅಂತ ಗೊತ್ತೇ ಆಗಿರಲಿಲ್ಲ. ಕೊನೆಗೆ ಬಜರಂಗ ದಳದಿಂದ ಪ್ರತಿಭಟನೆ ಕರೆ ಕೊಟ್ಟಾಗಿತ್ತು. ಅನಂತರ ಪೊಲೀಸ್ ಇಲಾಖೆ ಮನವಿಯನ್ನು ಮಾಡ್ತಾರೆ, ನಾವು ಒಂದು ವಾರದೊಳಗೆ ಆರೋಪಿಗಳನ್ನು ಬಂಧಿಸ್ತೇವೆ ಅಂತ. ನಿನ್ನೆಯ ದಿನ ಇಬ್ಬರು ಆರೋಪಿಗಳನ್ನು ಈ ಪೊಲೀಸ್ ಇಲಾಖೆ ಬಂಧನ ಮಾಡ್ತಾರೆ. ಆದರೆ ಕೇವಲ ಬಂಧನ ಮಾಡ್ತಾರೆ, ಜೈಲಿಗೆ ಹಾಕ್ತಾರೆ. ಎರಡು ಸಾವಿರದ ಇಪ್ಪತ್ತರ ಜಾನುವಾರು ಹತ್ಯೆ, ಗೋಹತ್ಯೆ ನಿಷೇಧ ಕಾನೂನು ಸರ್ಕಾರದ, ಕರ್ನಾಟಕ ಸರ್ಕಾರದ ಏನು ಕಾನೂನಿದೆ, ಆ ಕಾನೂನಿನ ಮುಖಾಂತರ ಇದು ಯಾವುದೇ ರೀತಿಯ ತನಿಖೆಯನ್ನು ಮಾಡಿಲ್ಲ. ಅದು ಆ ಗಾಡಿ, ಅದು ಆ ಗೋವನ್ನು ಎಲ್ಲಿಂದ ಹತ್ಯೆ ಮಾಡಿದ ಗೋವಿನ ಮಾಂಸವನ್ನು ಎಲ್ಲಿಂದ ತಂದರು, ಆನಂತರ ಅದು ಗಾಡಿಯನ್ನು ಯಾವ ಗಾಡಿಯನ್ನು ಅದರಲ್ಲಿ ಬಳಕೆ ಮಾಡಿದ್ದಾರೆ, ಮತ್ತೆ ಅದರ ಕಾನೂನಿನ ಪ್ರಕಾರ ಆ ಜಾಗವನ್ನು ಮುಟ್ಟುಗೋಲು ಹಾಕಬೇಕಾಗಿತ್ತು, ಅದನ್ನು ಮುಟ್ಟುಗೋಲು ಹಾಕಿಲ್ಲ. ಯಾವುದೇ ರೀತಿಯ ಈ ಕಾನೂನಿನ ಪ್ರಕಾರವಾಗಿ ಯಾವುದೇ ರೀತಿಯ ಕೆಲಸವನ್ನು ಇವತ್ತು ಪೊಲೀಸ್ ಇಲಾಖೆ ಮಾಡಿಲ್ಲ. ಕೇವಲ ಬಜರಂಗದಳ ಕಾರ್ಯಕರ್ತರ ಆ ಪ್ರತಿಭಟನೆಗೆ, ಆ ಏನು ಬೆದರಿಕೆಗೆ ಮಣಿದ ಇಲಾಖೆ ಏನೋ ಏನು ತುರಾತುರಿಯಲ್ಲಿ ಇಬ್ಬರನ್ನು ಬಂಧಿಸಿ ಕೈ ತೊಳೆದುಕೊಳ್ಳುವ ಕೆಲಸವನ್ನು ಇವತ್ತು ಮಾಡಿದೆ. ಮತ್ತು ಪೊಲೀಸ್ ಇಲಾಖೆಗೆ ನಾವು ನೇರವಾಗಿ ಹೇಳ್ತೇವೆ, ಇವತ್ತು ಇವತ್ತು ಚಾರ್ಮಾಡಿ kakkinje ಭಾಗದಲ್ಲಿ ನಿತ್ಯ ನಿರಂತರವಾಗಿ ಗೋಹತ್ಯೆ ಆಗ್ತದೆ, ಗೋ ಕಳ್ಳತನ, ಇಲ್ಲಿ ಅಕ್ರಮ ಕಸಾಯಿಖಾನೆಗಳಿವೆ. ಇವತ್ತು ಕಾನೂನಿನ ಮುಖಾಂತರ ಇವತ್ತು ಪೊಲೀಸ್ ಇಲಾಖೆ ಅದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗದಿದ್ರೆ, ನೀವು ನಿಲ್ಲಿಸುವುದಿಲ್ಲ ಅಂತ ಆದ್ರೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾರ್ಯಕರ್ತರೇ ನೇರವಾಗಿಯೇ ಅದನ್ನು ನಿಲ್ಲಿಸುವಂತ ಕೆಲಸವನ್ನು ಮಾಡ್ತಾರೆ, ಮುಂದಿನ ದಿನಗಳೇ ಮಾಡ್ತಾರೆ.
ಈ ನದಿಯಿಂದ ಧರ್ಮಸ್ಥಳದ ಪಾವಿತ್ರ್ಯತೆ ಇದು ಮಾಡಲಿಕ್ಕೆ ಏನಾದರೂ
ಖಂಡ್ ಖಂಡಿತವಾಗಿಯೂ ಇವತ್ತು ಆ ಮುಸಲ್ಮಾನರು ಕೇವಲ ಗೋಹತ್ಯೆ, ಕೇವಲ ಅವರ ಮಾಂಸ ಉದ್ದೇಶಕ್ಕಾಗಿ ಮಾತ್ರ ಅಲ್ಲ, ಇವತ್ತು ಹಿಂದೂ ಸಮಾಜದ ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡಬೇಕೆಂಬ ಉದ್ದೇಶಕ್ಕಾಗಿ ಕೂಡ ಇವತ್ತು ಗೋಹತ್ಯೆಯನ್ನು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಆ ಮೃತ್ಯುಂಜಯ ನದಿ ಹೋಗಿ ಸೇರುವುದು ನೇತ್ರಾವತಿ ನದಿಗೆ. ಆ ನೇತ್ರಾವತಿ ನದಿಗೆ ನದಿಯಲ್ಲಿ ಲಕ್ಷಾಂತರ ಜನ ಧರ್ಮಸ್ಥಳಕ್ಕೆ ಬಂದ ಭಕ್ತಾದಿಗಳು ಅಲ್ಲಿ ಸ್ನಾನ ಮಾಡ್ತಾರೆ. ಬಂದ ಮಾಹಿತಿ ಪ್ರಕಾರ ಅಲ್ಲಿಯ ಆ ನೀರನ್ನು ಆ ಮಂಜುನಾಥನ ಅಭಿಷೇಕಕ್ಕೆ ಅಲ್ಲಿಂದ ತೆಗೆದುಕೊಂಡು ಹೋಗ್ತಾರೆ ಎಂಬ ಒಂದು ಮಾಹಿತಿ ಇದೆ. ಹೀಗಾಗಿ ಆ ಕೋಟ್ಯಾಂತರ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡಬೇಕು ಮತ್ತೆ ಹಿಂದೂಗಳನ್ನು ಧರ್ಮಭ್ರಷ್ಟರು ಮಾಡಬೇಕು ಎಂಬ ಉದ್ದೇಶದಿಂದ ಇವತ್ತು ಮುಸಲ್ಮಾನರು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ.
ಮುಂದೆ ಹೋರಾಟ
ಮುಂದೆ ಅನಿವಾರ್ಯವಾಗಿ ಪೊಲೀಸ್ ಇಲಾಖೆಗೆ ಹೇಳ್ತಾ ಇದ್ದೇವೆ, ನೀವು ನಿಲ್ಲಿಸಿ, ನೀವು ನಿಲ್ಲಿಸದಿದ್ರೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾರ್ಯಕರ್ತರು ನಿಲ್ಲಿಸ್ತಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Benaka hospital ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.